ಇವತ್ತು ನಾನು ಹೋಗ್ತಿರೋದು ಹೊಸಕೋಟೆ ತಾಲೂಕಲ್ಲಿ ರೀಸೆಂಟ್ ಆಗಿ ಫೇಮಸ್ ಆಗಿರೋ ಈ ಒಂದು ಜಾಗಕ್ಕೆ. ಈ ಒಂದು ಜಾಗನ ಅಮ್ಮ ಶಕ್ತಿ ಪೀಠ ಅಂತ ಕರೀತಾರೆ. ಇದು ಹೊಸಕೋಟೆಯಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ.
ಇದೇ ಮೇಯ್ನ್ ಆಲದ ಮರ. ಇಲ್ಲಿ ದೇವ್ರಿಗೆ ಭಕ್ತಾದಿಗಳೆಲ್ಲ ಅವರ ಕಷ್ಟ ಹೇಳ್ಕೊಂಡು ಒಂಬತ್ತು ರೌಂಡ್ ಸುತ್ತಾ ಇರ್ತಾರೆ. ಸೊ ಎಷ್ಟೊಂದು ಜನಕ್ಕೆ ಇದು ಒಳ್ಳೇದಾಗಿದೆ, ಅದಕ್ಕೆ ಇಷ್ಟು ಜನ ಬಂದಿದ್ದಾರೆ. ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಅದೇ ಶುಕ್ರವಾರ ಮಂಗಳವಾರ ಬಂದ ಜನ ತುಂಬ ಇರ್ತಾರೆ. ದೇವ್ರ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಅದೇನೋ ಗೊತ್ತಿಲ್ಲ, ದೇವಸ್ಥಾನ ಒಳಗಡೆ ಬಂದಿದ ತಕ್ಷಣ ಅದೊಂದು ಡಿವೈನ್ ಪವರ್ ನಿಮ್ಮನ್ನ ಸೆಳೆಯುತ್ತೆ. ಅದಕ್ಕೆ ಅನ್ಸುತ್ತೆ ಇಷ್ಟೊಂದು ಜನ ಈ ದೇವಸ್ಥಾನಕ್ಕೆ ಬರೋದು. ಸೊ ನನಗೂ ಆ ಫೀಲ್ ಆಯಿತು. ನೀವು ಬಂದಿಲ್ಲ ಅಂದರೆ ಒಂದ್ಸತಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ.
ಈ ದೇವಸ್ಥಾನದಲ್ಲಿ ಹಲವಾರು ನಂಬಿಕೆಗಳು ತುಂಬಾ ದೃಢವಾಗಿದೆ. ಎಷ್ಟೊಂದ್ ಜನ ಈ ಒಂದು ನಂಬಿಕೆಗಳನ್ನ ತುಂಬಾ ನಂಬಿ ಅವ್ರಿಗೆ ಒಳ್ಳೇದು ಕೂಡ ಆಗಿದೆ.
ಒಂದು ವರ್ಷದ ಮುಂಚೆ ಬಂದಿದ್ವಿ, ಇಲ್ಲಿ ಏನೂ ಇರಲಿಲ್ಲ, ಒಂದು ಅಂಗಡಿ ಇರಲಿಲ್ಲ, ಈ ಥರ ಪಾರ್ಕಿಂಗ್ ಜಾಗ ಏನೂ ಇರಲಿಲ್ಲ. ಬಟ್ ಅದೇ ಇವಾಗ ಒಂದು ವರ್ಷ ಆದಮೇಲೆ ತುಂಬ ಇಂಪ್ರೂವ್ ಆಗಿದೆ. ಜನನೂ ಅಷ್ಟೇ ಬೇರೆ ಸ್ಟೇಟಿಂದ ಬೇರೆ ಡಿಸ್ಟಿಕ್ಕಿಂದ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ದೇವಸ್ಥಾನ ಕೂಡ ತುಂಬ ಇಂಪ್ರೂವ್ ಆಗಿದೆ. ನೀವು ಒಂದ್ಸತಿ ಇಲ್ಲಿಗೆ ಬನ್ನಿ. ಆ ಅಮ್ಮನವರ ಶಕ್ತಿಪೀಠ ಶಕ್ತಿಪೀಠಕ್ಕೆ ಬಂದರೆ ಆ ಡಿವೈನ್ ಪವರು ನಿಮ್ಮನ್ನ ಒಂದ್ಸತಿ ಆದ್ರೂ ಫೀಲ್ ಮಾಡಿಸೇ ಮಾಡಿಸುತ್ತೆ.